ಹಾಯ್ ಎಲ್ರಿಗೂ ನಮಸ್ಕಾರ. Gowdru Mane Mixed masala YouTube ಚಾನಲಿಂದ ಇವತ್ತು ಸ್ವೀಟ್ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವೀಟ್ ಅಂದರೆ ಯಾರಿಗೆ ಇಷ್ಟ ರೀ, ಇಷ್ಟ ಇಲ್ಲ ರೀ. ಅದಕ್ಕೆ ಇವತ್ತು ಗಿಣ್ಣು ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಟೂ ಲೀಟರಷ್ಟು ಗಿಣ್ಣು ಅಂತ ತೊಗೊಂಡಿದ್ದೀನಿ. ಆಗ ಹಾಗೆ ಮತ್ತು ಒಂದು ದಪ್ಪ ತಳ ಪಾತ್ರೆ ತೊಗೊಂಡಿದ್ದೀನಿ ಕಾಯೋಕ್ಕೆ. ಈಗ ಇದಕ್ಕೆ ಹಾಲು ಕಾಯೋಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸೊ ಈ ಹಾಲನ್ನು ಕಾಯಿಸ್ಕೊಳ್ಳೋಣ, ಚೆನ್ನಾಗಿ ಕುದಿ ಬರಬೇಕು ಹಾಲು. ಹಸು ಕರು ಹಾಕಿತ್ತು ಅಂತೇಳಿ ಅಕ್ಕ ಊರಿಂದ ಕೊಟ್ಟು ಕಳಿಸಿದ್ಲು ಹಾಲು. ಸೊ ಸ್ವೀಟ್ ರೆಸಿಪಿ ಮಾಡೋಣ, ಗಿಣ್ಣು ಹೇಗೆ ಬರುತ್ತೆ. ಹಾಗೆ ಇದು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಇದೇ ಮೊದಲನೇ ಸ್ವೀಟ್ ರೆಸಿಪಿ. ಸೊ ನಾನು ಇದನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಒಂದು ಐದರಿಂದ ಆರು ಕುದಿ ಬರಲಿ. ಅಷ್ಟರಲ್ಲಿ ಏನೇನು ಬೇಕು ಇಂಗ್ರೀಡಿಯೆಂಟ್ಸು ಎಲ್ಲ ರೆಡಿ ಮಾಡ್ಕೊಂಬರೋಣ. ಇವಾಗ ಹಾಲು ಕಾಯಕ್ಕೆ ಇಟ್ಕೊಂಡಿದ್ನಲ್ಲ, ಇದು ಕುದೀತಿದೆ. ಇದಕ್ಕೆ ನಾನು ಒಂದು ಕೆ ಜಿಯಷ್ಟು ಬೆಲ್ಲನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಈಗ ಇದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಬೆಲ್ಲ ಸೇರಿಸ್ಕೊಂಡಿದ್ದಾಗಿದೆ. ಇದು ಕರಗಲಿ ಬೆಲ್ಲ. ಬೆಲ್ಲ ಚೆನ್ನಾಗಿ ಕರಗಬೇಕು. ಇದಾಗೆ ಬಿಡೋಣ ಕರಗಕ್ಕೆ. ಸೊ ಬೆಲ್ಲ ಹಾಕಕ್ಕೆ ಇಟ್ಟಿದ್ನಲ್ಲ, ಬೆಲ್ಲ ಕರಗಕ್ಕೆ ಅಂತ ಹೇಳ್ಬಿಟ್ಟು ಬೆಲ್ಲ ಕರಗಿದೆ ನೋಡಿ. ಗಿಣ್ಣಲ್ಲಿ ಈ ಥರ ಆಗುತ್ತೆ. ನಾವು ರಸಗುಲ್ಲಾಗೆ ಹೇಗೆ ಹಾಲೆಲ್ಲ ಒಡಿಯೋಕೆ ಇಟ್ಕೋತೀವೋ ಆ ಥರ ಆಗುತ್ತೆ. ಈಗ ಇದಕ್ಕೆ ಒಂದೊಂದೇ ಐಟಮ್ ಸೇರಿಸ್ಕೊಳ್ಳೋಣ. ಇದರಲ್ಲಿ ಒಂದು ಕಡ್ ಒಂದು ಕಪ್ ಕಡಲೆ ಬೀಜ ಹುರಿದು ಸಿಪ್ಪೆ ತೆಗೆದು ಪಪ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನೇನೇ ಪೌಡ್ರು ಮಾಡ್ತಾಯಿಲ್ಲ, ಇದು ಹಾಗೆ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಬಿಳಿ ಎಳ್ಳು, ಇದು ಕೂಡ ಒಂದು ಅರ್ಧ ಕಪ್ನಷ್ಟಿದೆ. ಇದನ್ನು ಹುರಿದಿಟ್ಕೊಂಡಿದ್ದೀನಿ, ಇದನ್ನು ಹಾಗೆ ಸೇರಿಸ್ಕೊತಾ ಇದ್ದೀನಿ. ಗಿಣ್ಣನ್ನು ಒಬ್ಬೊಬ್ಬರು ಅಕ್ಕಿ ಹುರಿದು ಪೌಡ್ರು ಮಾಡಿ ಮುದ್ದೆ ಮಾಡ್ತಾರೆ ಹಳ್ಳಿ ಕಡೆ ಎಲ್ಲ. ಸೊ ನಾನಿಲ್ಲಿ ಅವಲಕ್ಕಿ, ರವೆ ಎಲ್ಲ ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಏನು ತೊಗೊಂಡಿದ್ನೋ, ಒಂದು ಕಪ್ ಕಡಲೆ ಬೀಜ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ ಕೊಬ್ಬರಿ ತುರಿನ ತೊಗೊಂಡಿದ್ದೆ. ಸೊ ಅದನ್ನು ಸೇರಿಸ್ಕೊತಾ ಇದ್ದೀನಿ.
ನೆಕ್ಸ್ಟು ನಾನು ಕಡಲೆ ಬೀಜ ತೊಗೊಂಡಿದ್ದೆ. ಅದೇ ಕಪ್ಪಲ್ಲಿ ನಾಲ್ಕು ಕಪ್ನಷ್ಟು ಅವಲಕ್ಕಿ ತೊಗೊಂಡಿದ್ದೆ. ಅದನ್ನು ತೊಳೆದು ನೆನೆಸಿಟ್ಕೊಂಡಿದ್ದೆ. ಈಗ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಅವಲಕ್ಕಿ ಅವಲಕ್ಕಿ ನೆನೆಸ್ಕೊಂಡಿದ್ದು ಹಾಕಿದ್ದಾಯ್ತಲ್ಲ, ಈಗ ಅದೇ ಕಪ್ಪಲ್ಲಿ ರವೆ ತೊಗೊಂಡಿದ್ದೆ ಒಂದು ಕಪ್ಪು, ಅದನ್ನು ಸೇರಿಸ್ಕೊತಾ ಇದ್ದೀನಿ ಇವಾಗ. ನೆಕ್ಸ್ಟು ನಾನು ರವೆ ತೊಗೊಂಡಿದ್ನಲ್ಲ, ಕಡಲೆ ಬೀಜ ಎಲ್ಲ, ಅದೇ ಕಪ್ಪಿನ ಅಳತೆಗೆ ಒಂದು ಕಪ್ಪು ಹುರ್ಗಡ್ಲೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ತರ್ತರಿಯಾಗಿ ಈ ಥರ. ಸೊ ಇದನ್ನು ಮಾತ್ರ ಈಗ ಈಗ ಸೇರಿಸ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ನಾನು ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ ಒಂದು ಸ್ಪೂನಷ್ಟು. ಮುದ್ದೆ ಮಾಡಬೇಕು ಅಂತಂದರೆ, ಗಿಣ್ಣು ಮುದ್ದೆ ಮಾಡಬೇಕು ಅಂದ್ರೆ ಹಳ್ಳಿ ಕಡೆ ಹೆಂಗೆ ಮಾಡ್ತಿದ್ರು ಅಂದರೆ ಅಕ್ಕಿನ ಹುರಿದು ಪೌಡ್ರ್ ಮಾಡಿ ಮಾಡ್ತಾಯಿದ್ರು. ಸೊ ಹಾಗೂ ಮಾಡ್ಬೋದು. ಇಲ್ಲಿ ನಾನು ಅಕ್ಕಿ ಬದಲಾಗಿ ರವೆನೇ ತಗೊಂಡಿದ್ದೀನಿ, ಬೇಗ ಆಗಲಿ ಅಂತ. ಅಕ್ಕಿ ಆದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಅಕ್ಕಿನೂ ಸಹ ಯೂಸ್ ಮಾಡಿ ಮಾಡ್ಬೋದು. ಈಗ ಇದನ್ನು ಕುದಿಯೋಕೆ ಬಿಟ್ಬಿಡೋಣ, ಸ್ವಲ್ಪ ಗಟ್ಟಿಯಾಗಲಿ. ಇದು ಗಟ್ಟಿಯಾಗಲಿ ಅಂತ ಕುದಿಯೋಕೆ ಬಿಟ್ಟಿದ್ನಲ್ಲ, ಈಗ ಇದಾಗಿದೆ. ಇದನ್ನು ಒಂದು ಬೌಲ್ಗೆ ಹಾಕೊಳ್ಳೋಣ. ಈಗ ಗಿಣ್ಣು ರೆಸಿಪಿ ರೆಡಿಯಾಗಿದೆ, ಮನೆಯಲ್ಲೇ ಮಾಡ್ಕೋಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು Gowdru Mane Mixed masala YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.